ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣದಲ್ಲಿ ಎರಡು ಸಿಹಿ ಸುದ್ದಿಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿಲ್ಲ, ಅವರೆಲ್ಲರೂ ಕೂಡ ಈ ವಿಡಿಯೋನ ತಪ್ಪದೆ ನೋಡಿ. ಯಾಕೆ ಅಂದ್ರೆ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈಗಾಗಲೇ ತುಂಬಾ ಜನ ಹೇಳ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣ ನಮ್ಮ ಜಿಲ್ಲೆಗೆ ಬಂದಿಲ್ಲ. ಸೊ ನಿಮ್ಮ ನಿಮ್ಮ ಜಿಲ್ಲೆಯನ್ನ ಹೇಳ್ಬಿಟ್ಟು ಒಂದು ಕಮೆಂಟ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾಕೆ ನಿಮ್ಗೆ ಇನ್ನೂ ಹಣ ಜಮಾ ಆಗಿಲ್ಲ. ಸೊ ಹಣ ಬರದೇ ಇರುವಂತಹ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ಹಾಗೇನೆ ಇಲ್ಲಿ ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಹಾಗೆ annabhaagyayojane ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವವರು ಈ ಒಂದು ಕೆಲಸವನ್ನ ಮಾಡಿದ್ರೆ ಮಾತ್ರ ನಿಮ್ಗೆ ಹನ್ನೊಂದನೇ ಕಂತಿನ ಹಣದಿಂದ ಜಮಾ ಆಗತ್ತೆ, ಇಲ್ಲಾಂದ್ರೆ ಜಮಾ ಆಗೋದಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ Latha Naveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡಬಹುದು. ಹಾಗೇನೆ ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ಹತ್ತು ಕಂತಿನ ಜಮಾ ಆಗಿದೆ. ಸೊ ಎಲ್ಲರೂ ಕೂಡ ಇಪ್ಪತ್ತು ಸಾವಿರದಷ್ಟು ಹಣವನ್ನ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ, ಯಾಕೆ ನಮಗ್ ಬಂದಿಲ್ಲ, ಸೊ ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತೇಳಿ ನಿಮ್ಮ ನಿಮ್ಮ ಜಿಲ್ಲೆಯ ಹೆಸರನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀರಾ. ಸೊ ಕೆಲವರು ಕೇಳ್ತಾ ಇದ್ದೀರಾ, ನಮ್ಗೆ ಇಲ್ಲಿ ಎಂಟು ಮತ್ತೆ ಒಂಬತ್ತು ಹತ್ತನೇ ಕಂತಿನ ಹಣವೇ ಬಂದಿಲ್ಲ, ಏನ್ ಮಾಡ್ಬೇಕು ಅಂತ. ಯಾರಿಗಾರು ಮೂರು ಕಂತಿನ ಹಣ ಪೆಂಡಿಂಗ್ ಇರುವಂತದ್ದು, annabhaagyayojane ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ. ಸೊ ಈ ಮೂರ್ ಕಂತಿನ ಹಣ ಪೆಂಡಿಂಗ್ ಇದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಮೂರಕ್ಕಿಂತ ಹೆಚ್ಚು ಕಂತಿನ ಹಣ ಪೆಂಡಿಂಗ್ ಇದೆ, ಐದ್ ಕಂತಿನ ಹಣ ಪೆಂಡಿಂಗ್ ಇದೆ, ಸೊ ಆರ್ ಕಂತಿನ ಹಣ ಪೆಂಡಿಂಗ್ ಇದೆ, ಮತ್ತೆ ಒಂದು ಎರಡು ಗೃಹಲಕ್ಷ್ಮಿ ಕಂತಿನ ಹಣ ಬಂತು ಆಮೇಲೆ ಬಂದೇ ಇಲ್ಲ ಅನ್ನೋರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿರುತ್ತೆ ಅಲ್ಲಿ ಆಫೀಸಿಗೆ ಹೋಗ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆಯದು ಚೆಕ್ ಮಾಡಿಸಿ. ಸೊ ನಿಮ್ಗೆ ಏನಾದ್ರು ಮಿಸ್ಟೇಕ್ ಇದ್ದು ಅಥವಾ ಅರ್ಜಿ ಹಾಕಿರುವಂತದ್ದು ರಿಜೆಕ್ಟ್ ಆಗಿದ್ರೆ ಸೊ ಅವರು ನಿಮ್ಗೆ ಚೆಕ್ ಮಾಡಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾರೆ. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಮತ್ತೆ ಅರ್ಜಿಯನ್ನು ಹಾಕಕ್ ಬರಲ್ಲ. ಸೊ ಟ್ಯಾಕ್ಸ್ ಪೇಯರ್ ಏನೂ ಇಲ್ಲ ಆದ್ರೂ ಕೂಡ ನಮ್ಗೆ ಅರ್ಜಿ ರಿಜೆಕ್ಟ್ ಆಗಿದೆ ಅಂದ್ರೆ ಅವರು ಆಕ್ಷನ್ ತಗೊಂಡು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋ ಹಾಗೆ ಮಾಡ್ತಾರೆ. ಸಾಕಷ್ಟು ಜನರಿಗೆ ಇನ್ನೇನಾಗಿದೆ ಅಂದ್ರೆ ಇಲ್ಲಿ ಫುಡ್ ಆಫೀಸಿಂದ ನೀವು ಅನ್ನಭಾಗ್ಯ ಯೋಜನೆ ಹಣ ಬರ್ಲೇ ಇಲ್ಲ. ಸೊ ಅನ್ನಭಾಗ್ಯ ಯೋಜನೆ ಹಣ ಬರ್ದೇ ಇದ್ದವರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಫುಡ್ ಆಫೀಸ್ನ ನೀವು ವಿಸಿಟ್ ಮಾಡಬೇಕು. ನಮ್ಗೆ ಮೂರ್ ಕಂತಿಂತ ಹೆಚ್ಚಿಗೆ ಈಗ ಮೂರ್ ಕಂತ್ ಬಂದ್ಬಿಟ್ಟಿದೆ ಅನ್ನಭಾಗ್ಯ ಯೋಜನೆ ಹಣ. ಸೊ ಇನ್ನು ಬರ್ಲೇ ಇಲ್ಲ ಅನ್ನೋರು ನೀವು ದಯವಿಟ್ಟು ನಿಮ್ಮ ಫುಡ್ ಆಫೀಸ್ನ ವಿಸಿಟ್ ಮಾಡಬೇಕು. ಅಲ್ಲಿ ಅವರು ಚೆಕ್ ಮಾಡಿ ನಿಮ್ಗೆ ಹಣ ಬರುವಾಗ ಮಾಡ್ತಾರೆ. ಸೊ ಇನ್ನು ಎರಡ್ ಮೂರ್ ಕಂತಿನ ಪೆಂಡಿಂಗ್ ಇದೆ ಅನ್ನೋರು ಹೋಗೋದ್ ಬೇಡ. ಇಲ್ಲಿ ಜಾಸ್ತಿ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋರು ದಯವಿಟ್ಟು ನೀವು ಫುಡ್ ಆಫೀಸ್ನ ವಿಸಿಟ್ ಮಾಡಬೇಕು. ನೀವು ಸುಮ್ಮನೆ ಇದ್ರೆ ತಪ್ಪದೆ ನಿಮ್ಗೆ ಹಣ ಬರೋದೇ ಇಲ್ಲ.
ನೀವು ಏನಾಗಿದೆ, ಅರ್ಜಿ ಹಾಕಿರುವಂಥದ್ದು ಆಕ್ಟಿವ್ ಅಲ್ಲಿದೆಯಾ ಅಥವಾ ಡಿಆಕ್ಟಿವ್ ಆಗಿದೆಯಾ ಅಥವಾ ನಮ್ಗೆ ಯಾವುದಕ್ಕೋಸ್ಕರ ರಿಜೆಕ್ಟ್ ಮಾಡಿದ್ದಾರೆ ಎಲ್ಲದನ್ನ ನೀವು ಚೆಕ್ ಮಾಡಿಸ್ಬೇಕಾಗತ್ತೆ. ಇಲ್ಲ ನಮ್ಗೆ ಹಣ ಬರುತ್ತೆ ಬರುತ್ತೆ ಅಂತ ಅನ್ಕೊಂಡ್ರೆ ಖಂಡಿತ ಹಣ ಬರೋದಿಲ್ಲ ಸ್ನೇಹಿತರೆ. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಆಗಿರ್ಬೋದು, ಇದನ್ನೆಲ್ಲ ದಯವಿಟ್ಟು ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಈಗ ನೆಕ್ಸ್ಟ್ ನಾನು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತುಂಬಾ ಜನಕ್ಕೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಸಾಕಷ್ಟು ಡಿಸ್ಟಿಕ್ ಗಳಿಂದ ನಿಮ್ಮ ಊರಿನ ಡಿಸ್ಟಿಕ್ ಅನ್ನ ಕಮೆಂಟ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಇನ್ನೂ ಹನ್ನೊಂದನೇ ಕಂತಿನ ಹಣವ ಯಾವ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ, ಹಾಗೆ ಯಾವ ಡಿಸ್ಟಿಕ್ ಅಲ್ಲಿ ಇರುವಂತಹ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ. ಸೊ ನೀವು ಇದ್ರ ಬಗ್ಗೆ ಯೋಚನೆಯನ್ನೇ ಮಾಡಬೇಡಿ, ನಮ್ಗಿನ್ನು ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹಣ ಇನ್ನು ಯಾವ ಜಿಲ್ಲೆಯವರೆಗೂ ಜಮಾ ಆಗಿಲ್ಲ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅದ್ರ ಜೊತೆಗೆ ಯಾಕೆ ಡಿಲೇ ಆಗ್ತಿದೆ ಅನ್ನೋದನ್ನು ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಎಲೆಕ್ಷನ್ ಬಂತು, ಎಲೆಕ್ಷನ್ ಬಂದ ನಂತರ ಸೊ ರಿಸಲ್ಟ್ ಬಂತು, ರಿಸಲ್ಟ್ ಬಂದ ನಂತರ ಸ್ವಲ್ಪ ಗಜಿಬಿಜಿ ಆಗಿರೋದ್ರಿಂದ ಇನ್ನೂ ಕೂಡ ಹಣವನ್ನ ಹಾಕಿಲ್ಲ ಅವರು. ಸೊ ನೀವು ಕೇಳ್ಬೋದು, ಸರ್ಕಾರದಲ್ಲೇ ಮೋಸ್ಟ್ಲಿ ಹಣ ಇಲ್ಲ ಇರಬೇಕು, ಅದಕ್ಕೆ ಹಣ ಹಾಕಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ. ಖಂಡಿತ ಇಲ್ಲ, ಆಲ್ರೆಡಿ ಸರ್ಕಾರ ಹೇಳಿದೆ ನಮಗೆ ಐದು ವರ್ಷಗಳ ಕಾಲ ನಾವು ಹಣವನ್ನ ವರ್ಗಾವಣೆ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಾಗೆ ಇಲ್ಲಿ ಯಾವುದೇ ರೀತಿ ಖಜಾನೆಯಲ್ಲಿ ಹಣ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬಿಡಿ, ಹಣವನ್ನು ನಾವು ಜಮಾ ಮಾಡೇ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಸ್ಪಷ್ಟನೆಯನ್ನ ಮಾಡಿದ್ದಾರೆ. ಬಟ್ ಇನ್ನು ಹಾಕಿಲ್ಲ. ಇದೇ ತಿಂಗಳು ಮೇ ಬಿ ಜೂನ್ ಇಪ್ಪತ್ತನೇ ತಾರೀಕು ಹಾಕ್ಬೋದು, ಅಥವಾ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣವನ್ನ ಜಮಾ ಮಾಡ್ಬೋದು. ಆದ್ರೆ ಹಣ ಜಮಾ ಮಾಡುವಾಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹಾಗೇನೆ ನೋಡ್ಬೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸುದ್ದಿಗೋಷ್ಠಿಯಲ್ಲಿ ಅನೌನ್ಸ್ ಮಾಡೇನೆ ಹಣವನ್ನ ಹಾಕ್ತೀವಿ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನೂ ಕೂಡ ಒಂದು ಕ್ಲಾರಿಟಿಯನ್ನ ತಗೊಳ್ಳಿ, ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ, ಹಾಗೆ ಕ್ರೆಡಿಟ್ ಕೂಡ ಮಾಡಿಲ್ಲ. ಈಗಾಗಲೇ ಹತ್ತು ಕಂತಿನ ಹಣವನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಪಡ್ಕೊಬಿಟ್ಟಿದೀವಿ ನಾವು, ಹನ್ನೊಂದನೇ ಕಂತಿನ ಬಂದೇ ಬರುತ್ತೆ, ನಮ್ಗೆ ಏನು ಕ್ಯಾನ್ಸಲ್ ಮಾಡಲ್ಲ, ಏನು ಇಲ್ಲ ಅಂತ ಅನ್ಕೊಂಡವರಿಗೆ ಒಂದು ಬಿಗ್ ಶಾಕ್ ಅನ್ನ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸರಾಗವಾಗಿ ಬಂತು ನೋಡಿ, ಇವ್ರು ಯಾರು ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದು, ಹಾಗೆ ರೇಷನ್ ಕಾರ್ಡ್ಗಳನ್ನ ಫೇಕ್ ಮಾಡಿಸ್ಕೊಂಡು ಅಥವಾ ಮನೆಯಲ್ಲಿ ಡಬಲ್ ಡಬಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದವರಿಗೆ ಸರ್ಕಾರ ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ಅಂತವರ ಅರ್ಜಿಗಳನ್ನ ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಮಾಡಿದೆ. ಇಲ್ಲಿ ಅದಕ್ಕೋಸ್ಕರನು ಕೂಡ ಡಿಲೇ ಆಗ್ತಾ ಇದೆ. ಯಾಕಂದ್ರೆ ತುಂಬಾ ಜನ ಅರ್ಜಿಗಳನ್ನ ಫೇಕ್ ಆಗಿ ಅರ್ಜಿಗಳನ್ನ ಹಾಕಿ ಸರ್ಕಾರದಿಂದ ಹಣವನ್ನ ದುರುಪಯೋಗ ಪಡಿಸ್ಕೊಂತಾ ಇದ್ದಾರೆ. ಅಂದ್ರೆ ಸರ್ಕಾರಕ್ಕೆ ಮೋಸ ಮಾಡಿ ಹಣವನ್ನ ಪಡ್ಕೊಳೋದ್ರ ಜೊತೆಗೆ ಅವರ ಸ್ವಂತ ಖರ್ಚುಗಳಿಗೆ ಉಪಯೋಗ ಮಾಡ್ಕೊಂತ ಇದ್ದಾರೆ. ಇಂಥ ಅರ್ಜಿಗಳು ಇಲ್ಲಿ ಸರ್ಕಾರಕ್ಕೆ ಸಾಕಷ್ಟು ಸಿಕ್ಕಿರೋದ್ರಿಂದ ಡಿಲೇ ಕೂಡ ಆಗ್ತಾ ಇದೆ. ಅರ್ಜಿಗಳನ್ನ ಮರುಪರಿಶೀಲನೆ ಮಾಡಲ್ಲ ಅಂತ ಹೇಳಿದ್ರು, ತದನಂತರ ಸಾಕಷ್ಟು ಅರ್ಜಿಗಳು ಫೇಕ್ ಆಗಿ ಸಿಗ್ತಾ ಇರೋದಕ್ಕೋಸ್ಕರ ಮರುಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಟ್ಯಾಕ್ಸ್ ಪೇಯರ್ ಯಾರ್ಯಾರು ಇರ್ತೀರಾ, ಜೊತೆಗೆ ರೇಷನ್ ಕಾರ್ಡ್ಗಳನ್ನ ಫೇಕ್ ಮಾಡಿಸ್ಕೊಂಡವರು, ಹಾಗೆ ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡು annabhaagyayojane ಹಣವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಗೃಹಲಕ್ಷ್ಮಿ ಇರ್ಬೋದು ಅಥವಾ ಸರ್ಕಾರದಿಂದ ಸಿಗುವಂತ ಹಣಗಳನ್ನ ಪಡ್ಕೊಂತ ಯಾರ್ಯಾರು ಇರ್ತೀರೋ ಅವ್ರಿಗೆ ಯಾರಿಗೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಇದೊಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ತುಂಬಾ ಜನಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ ಪಾಪ ಅವ್ರು ಜಿ ಎಸ್ ಟಿನೇ ಫೈಲ್ ಮಾಡ್ತಾ ಇಲ್ಲ.
ಹಾಗೆ ಅವ್ರ ಮನೆಯಲ್ಲಿ ಇನ್ಕಮ್ ಕೂಡ ಇಲ್ಲ. ಸೊ ಆದ್ರೂ ಕೂಡ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಸೊ ದಯವಿಟ್ಟು ಅಂತವ್ರು ಏನ್ ಮಾಡಿ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ಯಾಕೆ ಬರ್ತಾ ಇಲ್ಲ ಅಂತ ಚೆಕ್ ಮಾಡಿಸಿ. ನೀವು ಚೆಕ್ ಮಾಡಿಸಿದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ. ನೀವು ಚೆಕ್ ಮಾಡಿಸದೆ ಸುಮ್ಮನೆ ಮನೇಲಿದ್ರೆ ನಿಮ್ಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಏನು ಕೂಡ ಬರಲ್ಲ. ನೆಕ್ಸ್ಟ್ ಮಂತ್ ಬರುತ್ತೆ, ನೆಕ್ಸ್ಟ್ ಬರುತ್ತೆ ಅಂತ ನೀವು ಅನ್ಕೋಬೇಕಷ್ಟೇ, ಹಣ ಮಾತ್ರ ಬರೋದಿಲ್ಲ. ಸೊ ನಿಮ್ಗೆ ಮೂರ್ ಕಂತಿಕ್ಕಿಂತ ಹೆಚ್ಚಿಗೆ ಏನಾದ್ರೂ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಚೆಕ್ ಮಾಡಿಸಿ. ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು. ಇಲ್ಲಿ ಫ್ರೀ ಬಸ್ ಯೋಜನೆ ಏನು ತೊಂದರೆ ಇಲ್ಲ, ಯಾಕಂದ್ರೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ಹೋದ್ರೆ ಸಾಕು. ಆದ್ರೆ ಇಲ್ಲಿ ಆಧಾರ್ ಕಾರ್ಡ್ ಅನ್ನು ಕೂಡ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ನಿಮ್ಮ ಆಧಾರ್ ಕಾರ್ಡ್ ಇನ್ನೂ ಕೂಡ ಇದೆ ಅಂದ್ರೆ ಸೊ ಮುಂದಿನ ದಿನಗಳಲ್ಲಿ ಫೈನ್ ಕಟ್ಟಿ ನೀವು ಆಧಾರ್ ಪ್ರಯಾಣ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಈಗಾಗಲೇ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸಕ್ಕೆ. ಸೊ ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅದಕ್ಕಿಂತ ಹೆಚ್ಚಿನ ವರ್ಷ ಆದ್ರೆ ನೀವು ತದನಂತರ ನೀವು ವರ್ಷ ಒಂದು ಸಾವಿರ ಕೊಟ್ಬಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕು. ಇನ್ನೊಂದು ಅಪ್ಡೇಟ್ ಹೇಳ್ಬಿಡ್ತೀನಿ, ಎರಡು ಸಾವಿರ ಖಾತೆಗೆ ಜಮಾ ಆಗಿದೆ ಸ್ನೇಹಿತರೆ. ಸೊ ಎರಡು ಸಾವಿರ ಯಾವ ಜನ ಜಮಾ ಆಗಿದೆ ಅಂದ್ರೆ ಕಿಸಾನ್ ಯೋಜನೆ ಹಣ, ಪಿ ಎಂ ಏನ್ ನೀವು ನೋಡ್ಬೋದು, ಇಲ್ಲಿ ರೈತರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನ ಏನ್ ಹಾಕ್ತಾರೋ ಆ ಹಣ ಜಮಾ ಆಗಿದೆ. ಸೊ ಇಲ್ಲಿ ನೀವು ಯೋಚನೆ ಮಾಡ್ಬೋದು, ನಮ್ಗೆ ಎರಡ್ ಸಾವಿರ ರೂಪಾಯಿ ಯಾಕೆ ಬಂದಿಲ್ಲ ಅಂತ. ಸೊ ನಾನ್ ಹೇಳ್ತಾ ಇರೋ ಯೋಜನೆನೇ ಬೇರೆ, ಸೊ ಇದು ಬಂದಿರೋ ಯೋಜನೆನೇ ಬೇರೆ. ಇಲ್ಲಿ ಎರಡು ಸಾವಿರ ಪಿ ಎಂ ಕಿಸಾನ್ ಯೋಜನೆ ಏನಿತ್ತು ಆ ಯೋಜನೆದು ಹದಿನಾರು ಕಂತಿನ ಹಣ ಆಲ್ರೆಡಿ ಜಮಾ ಆಗಿತ್ತು. ಇದು ಹದಿನೇಳನೇ ಕಂತಿನ ಹಣ ಎರಡು ಸಾವಿರ ಹಣ ಜಮಾ ಆಗಿದೆ. ಇಲ್ಲಿ ರೈತರು ಯಾರು ಕಿಸಾನ್ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ. ಸೊ ನೀವೇನಾದ್ರೂ ಕಿಸಾನ್ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಆಲ್ರೆಡಿ ಜಮಾ ಆಗಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಜಮಾ ಆಗಿಲ್ಲ. ಯಾರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆಯಾ ಜಮಾ ಆಗಿದೆಯಾ ಅಂತ ಕೇಳಕ್ಕೆ ನೀವು ಯೋಚನೆನೇ ಮಾಡಬೇಡಿ, ಯಾಕಂದ್ರೆ ಇನ್ನು ಜಮಾನೇ ಆಗಿಲ್ಲ. ಸರ್ಕಾರದಿಂದ ಬಿಗ್ ಅಪ್ಡೇಟ್ ಬರುತ್ತೆ, ಅದಕ್ಕೂ ಜೊತೆಗೆ ನಾವು ಕೂಡ ನಿಮ್ಗೆ ತಿಳಿಸ್ಕೊಡ್ತೀವಿ. ಇನ್ನೂ ಕೂಡ ಜಮಾ ಆಗಿಲ್ಲ, ಬರ್ದೇ ಇದ್ದವರು ಯೋಚನೆಯನ್ನ ಮಾಡಬೇಡಿ. ಹಾಗೆ ಸರ್ಕಾರದಲ್ಲಿರುವ ಐದು ಗ್ಯಾರಂಟಿಗಳು ಕೂಡ ಕ್ಯಾನ್ಸಲ್ ಆಗಲ್ಲ, ಕಂಟಿನ್ಯೂ ಆಗತ್ತೆ. ಇವೆಲ್ಲವೂ ಕೂಡ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ಇರುವವರೆಗೂ ಎಲ್ಲವೂ ಕೂಡ ಕಂಟಿನ್ಯೂ ಆಗಿ ನಡೆಯುತ್ತೆ ಅಂತ ಹೇಳಿದರೆ, ಬಟ್ ಸ್ವಲ್ಪ ಕರೆಕ್ಟಾಗಿ ನಿಮಗೆ ಡೇಟ್ ಪ್ರಕಾರನೇ ಬರುತ್ತೆ ಅನ್ನೋದು ಡೌಟು. ಬಟ್ ಸ್ವಲ್ಪ ದಿನ ಹೆಚ್ಚು ಕಮ್ಮಿ ಆಗಿ ಎಲ್ಲ ಯೋಜನೆಗಳ ಬೆನಿಫಿಟ್ ಕೂಡ ಸಿಗತ್ತೆ. ಈಗಾಗಲೇ ನೀವು ನೋಡ್ಬೋದು, ಉಚಿತ ಬಸ್ ಪ್ರಯಾಣ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲದೆ ನಡೀತಾ ಇದೆ. ಈಗಾಗಲೇ ಒಂದು ವರ್ಷ ಪೂರೈಸಿದೆ ಅಂತಾನೆ ಹೇಳ್ಬೋದು ಉಚಿತ ಬಸ್ ಪ್ರಯಾಣ. ಇದರಿಂದ ಸಾಕಷ್ಟು ಜನ ಮಹಿಳೆಯರು ಉಪಯೋಗವನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಸಾಕಷ್ಟು ಜನರಿಗೆ ಬೇಜಾರು ಕೂಡ ಇದೆ, ಬೇಡವೇ ಬೇಡ ನಮಗೆ ಉಚಿತ ಬಸ್ ಪ್ರಯಾಣ, ದಯವಿಟ್ಟು ಸ್ಟಾಪ್ ಮಾಡಿ ಅನ್ನೋರೇ ಜಾಸ್ತಿ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇರ್ಲಿ ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನ ಬೇಡವೇ ಬೇಡ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಕಂಟಿನ್ಯೂ ಆಗಿರುತ್ತೆ, ಕ್ಯಾನ್ಸಲ್ ಆಗಲ್ಲ ಸ್ನೇಹಿತರೆ. ಅದರ ಜೊತೆಗೆ ಬೆಲೆ ಏರಿಕೆ ಕೂಡ ಹೆಚ್ಚಳ ಆಗ್ತಾ ಇದೆ. ಪ್ರತಿ ಒಂದು ತರಕಾರಿಗಳ ಬೆಲೆಯೂ ಕೂಡ ಹೆಚ್ಚಳ ಆಗಿದೆ. ಸೊ ಪೆಟ್ರೋಲ್ ಡೀಸೆಲ್ ಇಂದ ಹಿಡಿದು ಪ್ರತಿ ಒಂದು ಬೆಲೆಯ ಏರಿಕೆ ಕೂಡ ಹೆಚ್ಚಳ ಆಗಿದೆ. ಇದರಿಂದ ಸಾಕಷ್ಟು ಜನರಿಗೆ ತೊಂದರೆ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಕಡಿಮೆ ಸ್ಯಾಲ್ರಿಯನ್ನ ತಗೊಂಡವರು ಕೂಡ ಇದ್ದಾರೆ, ಜಾಸ್ತಿ ಸ್ಯಾಲ್ರಿಯನ್ನ ತಗೊಂಡವರು ಕೂಡ ಇದ್ದಾರೆ. ಕಡಿಮೆ ಸ್ಯಾಲ್ರಿ ತಗೊಂಡವರಿಗೂ ತೊಂದ್ರೆನೆ, ಜಾಸ್ತಿ ಸ್ಯಾಲ್ರಿ ತಗೊಂಡವರಿಗೂ ತೊಂದ್ರೆನೆ. ಯಾಕಂದ್ರೆ ಇಲ್ಲಿ ಐವತ್ತು ರೂಪಾಯಿ ಕೊಟ್ಟು ಒಂದು ವಸ್ತು ತಗೊಳೋದನ್ನ ತಕ್ಷಣ ನೂರೈವತ್ತು ರೂಪಾಯಿ ಮಾಡ್ಬಿಟ್ರೆ ಇಲ್ಲಿ ಲಕ್ಷ ಸ್ಯಾಲ್ರಿ ತಗೊಂಡವರಿಗೂ ಯಾಕೆ ಇಷ್ಟೊಂದು ಕೊಡಬೇಕು ಅನ್ನೋದು ಒಂದು ಡೌಟ್ ಬರುತ್ತೆ. ಕಡಿಮೆ ಸ್ಯಾಲ್ರಿ ತಗೊಂಡವರಿಗೂ ಯಾಕೆ ಇಷ್ಟೊಂದು ರೇಟ್ ಜಾಸ್ತಿ ಆಯಿತು ಅನ್ನೋದು ಒಂದು ಡೌಟ್ ಬರುತ್ತೆ. ಇದ್ರ ಜೊತೆಗೆ ಕೆಲವೊಂದು ಕಡೆಯಲ್ಲಿ ಪೆಟ್ರೋಲ್ ಡೀಸೆಲ್ ಪ್ರತಿಯೊಂದುಗಳ ಬೆಲೆ ಏರಿಕೆ ಮಾಡೋದ್ರಿಂದ ಸ್ಟ್ರೈಕ್ಗಳು ಕೂಡ ನಡೀತಾ ಇದೆ. ನಿನ್ನೆ ಕೂಡ ನಡೀತಾ ಇದೆ, ಇವತ್ತು ಕೂಡ ನಡೀತಾ ಇದೆ. ಸಾಕಷ್ಟು ಕಡೆಯಲ್ಲಿ ಇದ್ರ ಗೊಂದಲ ಕೂಡ ಇದೆ. ನೋಡಬೇಕು ಏನಾಗತ್ತೆ ಅಂತ. ಯಾಕೆ ಅಂದ್ರೆ ಇಲ್ಲಿ ಸಾಕಷ್ಟು ಜನರಿಗೆ ಇದರ ಗೊಂದಲಗಳು ಇನ್ನೂ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು ಈ ಬೆಲೆ ಏರಿಕೆಯಿಂದ. ಇದರಿಂದ ಸಾಕಷ್ಟು ಜನರಿಗೆ ಜೀವನದಲ್ಲಿ ವ್ಯತ್ಯಾಸವನ್ನ ಕೂಡ ಕಾಣ್ತಾರೆ. ಯಾಕಂದ್ರೆ ಬೆಲೆ ಏರಿಕೆ ಆಗೋದ್ರಿಂದ ಅವ್ರಿಗೆ ಜೀವನಕ್ಕೂ ಕಷ್ಟ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಎರಡು ಸಾವಿರ ರೂಪಾಯಿ ಕೊಡೋದು ಬೇಡ, ನೀವು ದಯವಿಟ್ಟು ಬೆಲೆ ಏರಿಕೆಯನ್ನ ಕಡಿಮೆ ಮಾಡಿ ಅಂತ ಸಾಕಷ್ಟು ಜನ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರದಲ್ಲಿರುವಂತವ್ರು ಯಾರು ಕೂಡ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಜನರ ಪ್ರತಿಭಟನೆ ಕೂಡ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಲ್ಲಾ ಯೋಜನೆಗಳು ಯಥಾ ಪ್ರಕಾರವಾಗಿ ನಡೆಯುತ್ತೆ ಸ್ನೇಹಿತರೆ, ಯಾವ ಯೋಜನೆಗಳು ಕೂಡ ಸ್ಟಾಪ್ ಆಗಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಬರ್ದೇ ಇಲ್ಲ ಅನ್ನೋರು ಯೋಚನೆ ಮಾಡಬೇಡಿ, ಹಣ ಬರತ್ತೆ. ಈಗಾಗಲೇ ಅನ್ನಭಾಗ್ಯ ಹಣ ಕ್ರೆಡಿಟ್ ಆಗಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯುವ ನಿಧಿ ಯೋಜನೆ ಹಣವನ್ನ ಪಡಿತಾ ಇದ್ದವರಿಗೂ ಕೂಡ ಜಮಾ ಆಗಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನೀವು ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅನ್ನೋದು ತಪ್ಪದೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಕಿಸಾನ್ ಯೋಜನೆ ಹಣ ಬಂದಿದ್ರೆ ಕಣ್ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಯಾವ ಡಿಸ್ಟಿಕ್ ಇಂದ ಪಡ್ಕೊಂತಾ ಇದ್ದೀರಾ ಅಂತ ಹೇಳಿ ನಿಮ್ಮ ಜಿಲ್ಲೆಯ ಹೆಸರನ್ನ ಕಮೆಂಟ್ ಮಾಡಿ. ಸೊ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಅದಕ್ಕೋಸ್ಕರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಐದು ಗ್ಯಾರಂಟಿಗಳು ಕಂಟಿನ್ಯೂ ಆಗ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ತಂದ್ಕೊಟ್ಟಿದೆ ಅಂತ ಒಂದು ಕಮೆಂಟ್ ಮಾಡಿ. ಬೇಜಾರಾಗಿರೋರು ಖಂಡಿತ ನಿಮ್ಗೆ ಬೇಜಾರಾಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಸ್ವಲ್ಪ ಜನರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಸಮಾಧಾನ ಮಾಡ್ಕೋಬೇಕು. ಸೊ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.